ಕುಮಾರಿ ಮಗ, ಕುಮಾರಿ.
ಮಾವ.
ಎಲ್ಲಿಗೋದ್ಲವ ನಿಮ್ಮ ಅತ್ತೆ? ಎಲ್ಗೋದ್ಲು?
ಅತ್ತೆ ಇಲ್ಲೇ ಇತ್ತು, ಅದೆಲ್ಲೋಯ್ತು ಕಣೆ. ಏನು ಹೇಳಿಲ್ಲಪ್ಪ, ಸುಮ್ಮನೆ ಹೋಯ್ತು.
ಬೋಯ್ಲಿ ಬಾಯ್ಲಿ.
ಏನು ಮಾವ?
ನೋಡು ಮಗ, ನೀನು ಅಚ್ಚುಕಟ್ಟಾಗಿ ಭಂಗ ಮಾಡ್ಕೊಂಡು ನೆಮ್ಮದಿಯಾಗಿರ್ಬೇಕು. ಯಾರು ಕೊಟ್ಟು ಗಂಡಸರು ಪನ್ಸರು ಕೊಟ್ಟು ಮಾತಾಡೋದು ಅವೆಲ್ಲ ಮಾಡೋಕ್ಕೋಗ್ಬಾರ್ದು, ಸರಿಯಾ?
ಆಯ್ತು, ನಾನು ಅಂತೆ ಬುದ್ಧಿ ಕಲ್ತಿಲ್ಲ ಕಣ್ಮವ.
ಗೊತ್ತು ಕಣವ, ನನಗೆ ಗೊತ್ತು ನನ್ನ ಸೊಸೆ ಅಂತೇಳು, ನನ್ನ ಸೊಸೆ ಭಾಳ ಪತುರತೆ ಅನ್ನೋದು ನನಗೆ ಗೊತ್ತು. ಆದ್ರೂ ಹೇಳೋದು ಹೇಳ್ಬೇಕಲ್ಲವ, ಅದಕ್ಕೆ ಕಣವ. ಅಯ್ಯೋ, ಆ ಮುಂಡೆ ಒಬ್ಳು ಸೊಸೆ ಅನ್ಕೊಂಡು ನಾನು ನನ್ನ ತಂಗಿ ಮಗಳು ತಗೊಬಂದ್ಬಿಟ್ಟು ಅನ್ಬೋಸ್ಬಾರ್ದಾರ ಅನ್ಬೋಸೆ ಕಣವ. ಅದಕ್ಕೆ ಹೆದರಿಕೆ ಆಯ್ತದೆ ನನಗೆ ಅಷ್ಟೇ.
ಹ್ಞೂ, ನಾವಂತೆ ಬುದ್ಧಿ ಸತ್ರು ಕಲಿಯಕ್ಕಿರ ನಾವು. ಇದೇನು ಮಾವ ಹಿಂಗಂತೀರಿ ನೀವು? ಎಲ್ರೂ ಒಂದೇ ತೂಕ ಮಾಡಿರ ನೀವು, ಒಳ್ಳೇದು ಕೆಟ್ಟದ್ದು ಯಾವುದು ಅಂತ ನೋಡಿ ಮಾತಾಡ್ಬೇಕು ತಾನೇ.
ತಪ್ಪು ತಿಳ್ಕೊಬೇಡ ಕಣವ, ಹೇಳ್ಬೇಕಲ್ಲ. ಅದಕ್ಕೆ ಹಂಗಂದೆ ಅಷ್ಟೇ. ಅಯ್ಯೋ, ಹೋಗು, ನನಗೆ ಗೊತ್ತಿಲ್ಲ ನನ್ನ ಸೊಸೆ ಅಂತೇಳು ಅಂದ್ಬಿಟ್ಟು.
ಮಗ ಮಗ ತಕೋ. ಅದೇ ಕೋಳಿ ತಕ ಬರಕ್ ಹೋಗಿದ್ರೆ?
ಓ, ಎಲ್ಲಿ ತಂದವಿ ಕೋಳಿಯಾ?
ಅಯ್ಯೋ, ನನ್ನ ಸೊಸೆಗೋಸ್ಕರ ತಕ ಬಂದೆ ಕಣ್ಮರಿಯೇ. ಅವ ಅಕ್ಕೋತ ತಕ ಬಂದೆ. ನನ್ನ ಸೊಸೆ ಬಸ್ರಿ ಅಲ್ವಾ, ತಿನ್ಲಿ ಅಚ್ಚುಕಟ್ಟಾಗಿ ನನ್ನ ಸೊಸೆ ಅಂದ್ಬಿಟ್ಟು.
ಓಹೋ, ಏನು ಈಟ್ ಗಾತ್ರ ಕೋಳಿ! ಓ, ಅಚ್ಚುಕಟ್ಟಾಗಿ ಮಾಡ್ಬಿಡಿ ಸಾರ.
ಹ್ಞೂ ಹ್ಞೂ ಮಾಡಕ್ಕಾಯ್ತದೆ. ನೀವೇನ್ ಮಾಡ್ತಿದ್ರಿ ಇಲ್ಲಿ?
ಏ, ಹೆಣ್ಗೆ ಒಂಚೂರು ಏನೋ ತಿಳುವಳಿಕೆ ಹೇಳ್ತಿದ್ದೆ.
ಅಯ್ಯಯ್ಯ, ನೀನೇನು ಬುದ್ಧಿ ಹೇಳಿ ಅವಳಿಗೆ? ಅವಳಿಗೇನು ಗೊತ್ತಿಲ್ವಾ ಯಾವ್ದು ಹೆಂಗೆ ಯಾರ್ಯಾರು ಕೊಟ್ಟು ಮಾತಾಡ್ಬೇಕು, ಯಾರು ಕೊಟ್ಟು ಮಾತಾಡ್ಬಾರ್ದು ಎಲ್ಲ ಅವ್ಳಿಗೆ ಗೊತ್ತುಕಂತೆ. ನಿನ್ ಕೈಲೇನು ಹೇಳ್ಸ್ಕೊಳಂಗಿಲ್ಲ. ಹೋಗು ಹೋಗು, ಹೋಗ್ಬಿಟ್ಟು ಶುಂಠಿನೂ ಸಾಂಬಾರ್ ಸೊಪ್ಪು ತರಗು, ಕೋಳಿ ಸಾರು ಮಾಡದ.
ಹ್ಞೂ, ಸರಿ ಸರಿ, ಆಯಿತು, ತಗೊಬತ್ತೀನಿ.
ಕೋವ ತಕೋ. ಅಯ್ಯೋ, ನನ್ನ ಸೊಸೆ ಬಸ್ರಿ, ಅವಳಿಗೆ ಆಸೆ ಇರ್ತದೆ ಅಂದ್ಬಿಟ್ಟು ತಂದೆ ಕಣ್ಮಗ. ಅಯ್ಯೋ, ಕೋಳಿ ತರಕ್ ಹೋಗಿದ್ರತೆ. ಅಯ್ಯೋ, ಯಾಕೆ ತರಕ್ ಹೋದ್ರಿ ಕಾಸು ಕೊಟ್ಬಿಟ್ಟು? ಅಯ್ಯೋ, ಇನ್ನೇನೋ ಕಾಲ್ತನ ಮಾಡ್ಕೊಬರಕ್ಕದ. ಥೂ, ನಾವು ಹಂಗೆ ಇದ್ರು ಮಗ ಕಾಲ್ತನ ಗಿಲ್ತನ ನಾವು ಮಾಡಿಲ್ಲ ಕಣ್ಮಗ. ನೀನೇನಾರು ಅನ್ಕೊಬಿಡು. ಕ್ವಾ ಬಿಸಿಲು ಬಡ್ಕು ಕುಯ್ ಕೊಟ್ಟನು ಒಳಗೆ. ಅಯ್ಯೋ, ಯಾರು ನೋಡಿದ್ರೆ ಬೀದಿಲಿ ಉಣ್ಣಕ್ ಬರ್ತಾರೆ ಕಣ್ಮಗ. ಆಮೇಲೆ ಇನ್ನೊಂದು ಮುಖ್ಯ ವಿಷಯ, ಇವಳು ಶಿವಮ್ಮಕ ಅವಳು ಅವ್ರ ಅವನು ಬಂದ್ರೆ ಏನು ಸಾರು ಅಂದ್ರೆ ಹುಳಿಕಾಳು ಉಪ್ಪೆಸರು ಅನ್ನು. ಯಾಕೆ ಯಾಕತೆ ಉಣ್ಣಕ್ಕೆ ಬರ್ತಾರೆ? ಈಗ ನಾವು ಮಾಡ್ಕೊಬಿಟ್ಟು ಅವ್ರಿಗೆಲ್ಲ ಇಕ್ಕ ಕೂತ್ಕೊಂಡು ನಮ್ಗೇನಾದದ ಮಗ ಹೇಳು? ನಮ್ಮ ಅತ್ತೆ ಹಿಂಗೆ ಅಂತಳಲ್ಲ, ಬರೀ ತಾನೇ ಉಣ್ಣಕ್ಕೆ ತಾನೇ ತಿನ್ನಕ್ಕೆ ಬಟಾಟಳಲ್ಲ ಅನ್ಕೊಬೇಡ. ಅವ್ರಿಗೆ ಇಕ್ಕಿ ಇಕ್ಕಿ ಉಣ್ಣಕ್ಕೆ ಇಕ್ಕಿ ಏನು ನಮ್ಗೇನು ಗೊತ್ತಿತ್ತ? ಅವ್ರ ಮನೆಗಳಲ್ಲಿ ಮಾಡಿದಾಗ ನಮ್ಮನ್ನ ಹಂಗೆ ಕರ್ತಾರೆ. ಅದಕ್ಕೆ ಕಲ್ತ್ಕೋಬೇಕವ ನನಗೆ. ಯಾವ ಅಳ್ತಾವ್ ಯಾವ ಒಂದು ಮೂಗು ಮೂಸ್ರೇನು ಕೊಡ್ಬಾರ್ದು, ಸರಿಯಾ? ಬೇಕಾದ್ರೆ ಅವ್ರು ಕೊಟ್ರೆ ಇಸ್ಕೋ, ನಮ್ಮ ಮನೇಲಿ ಮಾತ್ರ ಕೊಡ್ಬಾರ್ದು ಕಣ್ಮಗ. ಅದಕ್ಕೆ ಉಣ್ಣು ಪಾಪ ನೀನೇ, ತಲೆ ಗುಣ್ಕಾಯಿ ಕಾಲು ನಿನ್ಗೆ ಏನು ಪದಾರ್ಥ ಬೇಕು ಹಾಕೋ, ಅಚ್ಚುಕಟ್ಟಾಗಿ ಉಣ್ಕೊಂಡು ಚೆಂದಾಗಿರು. ಹೊಟ್ಟೆಲಿರೋ ನನ್ನ ಮೊಮ್ಮಗ ಚೆಂದಾಗಿ ಬೆಳೀಲಿ, ಸರಿಯಾ ಮಗಳೇ? ಸುಮ್ಮನೆ ಉಣ್ಣು ಬನ್ನಿ ಉಣ್ಣು ಬನ್ನಿ ಉಣ್ಣು ಬನ್ನಿ ಅನ್ಬೇಕಷ್ಟೇ, ಇಕ್ಬಾರ್ದು. ನಾನು ಹಂಗೆ ತಾನೇ ಆ ಕಾಲದಿಂದ ನಾನು ಇಲ್ಲಿ ಗಂಟ್ಲು ಬಂದಿರೋದು. ನೀನು ನನ್ನ ಸೊಸೆಯಾದವಳು, ನೀನು ಹಂಗೆ ಇರಬೇಕು, ಸರಿ ಆಯ್ತಾ? ಹಂಗೆ ಬದುಕದ್ ಬಾಳದ್ ಕಲಿಬೇಕು ಕಣವ. ಬತ್ತಾಳೆ ಅಮ್ಮ, ಅವಳು ಏನಾರೇ ಮಾಡದ ನಾಯಿ ನಾಯಿ ಸಿಂಡಿಡಿಕ್ಕಿಲ್ವಂಗೆ ಇಟ್ಕೊಂಡೇ ಬರೋದು. ಇಕ್ಕಿಕ್ಕಕ್ಕೆ ಹೋಗ್ಬೇಡ ಯಾವಾಗ ಬಂದ್ರು. ಅವಳೇನು ಇಲ್ಲೇ ಕುತ್ಕೊಂಡು ಬೇಕಾದ್ರೆ ಒಣಗ್ತಾ ಇರ್ತಾಳೆ. ಏನಾರು ಇಕ್ಲಿ ಗಿಕ್ಲಿ ಅಂದ್ಬಿಟ್ಟು ಏನು ಮಾಡಿದ್ನಿ ಅಂದ್ರೆ ಹುಳಿ ಕಾಳು ಉಪ್ಪೆಸರು ಹುಳಿ ಕಾಳು ಉಪ್ಪೆಸರು ಇಷ್ಟರಲ್ಲೇ ಇರಬೇಕು, ಸರಿಯಾ? ಕೇಳ್ತಾಳ ಅವಳು. ಕೇಳ್ದಾಗ ಏನು ಮಾಡಿದ್ರಿ ಅಂದ್ರೆ ಉಪ್ಸಾರು ಅನ್ಬೇಕು. ಕೊ ಕೊ ನೋಡ್ಗಿಡ್ಕೊಬಿಟ್ಟಳು ಬಂದ್ಗಿಂದಳು. ಕೊ ಒಳಗೆ ಉಚ್ಚಕ್ ಹೋಗು, ಆಮೇಲೆ ಕುಯ್ಕೊಳಕಾಯ್ತದೆ. ಹ್ಞೂ ಸರಿ ಅತ್ತೆ, ಆಯ್ತು. ಏ ಬನ್ನಿ ಬನ್ನಿ, ನಾಟಿ ಕೋಳಿಯಾ ತಕ ಬಂದೆ ಕಾಸು ಕತೆ. ಓ, ನಿಮ್ಗೆ ಗೊತ್ತು ಅಲ್ವಾ, ನೋಡ್ತಿದ್ರಿ ಅಲ್ವಾ ನನ್ನ ತಕ ಶಿವಮ್ಮಕ್ಕನ ಮನೆ ತಾವ ಇಡ್ಕೊ ಬರಾಗ. ಹೇಳ್ಬೇಡಿ ಹೇಳ್ಬೇಡಿ, ಹಬ್ಬದ ದಿವಸ ಆಗಿತ್ತು. ನಾಟಿ ಕೋಳಿ ಸಾರು ಉಂಡಿ ತಳಗೋಳಿ ಸಾರು ಮಾಡ್ಕೊಂಡು ಸಾಮ್ಗೆ ಹೊತ್ಕೊಂಡು ಉಂಡ್ರೆ ಒಸಿ ಚಂದ್ವ. ಆಮೇಲೆ ಬಿಸಿ ಬಿಸಿ ಮುದ್ದೆ ಮಾಡ್ಕೊಂಡು ಅನ್ನ ಮಾಡ್ಕೊಂಡು ಅಚ್ಚುಕಟ್ಟಾಗಿ ಉಂಡ್ರೆ ಒಸಿ ಚಂದ್ವ. ನಾಟಿ ಕೋಳಿ ಸಾರು ಮಾಡ್ಕೊಂಡು ಉಂಡ್ರೆ ಅದಕ್ಕೆ ಆಸೆ ಬಿಡ್ತು. ಕೇಳ್ದೆ ಅವಳನ್ನ, ಕಾಸು ಕೊಡವ, ಕಾಸು ಕೊಡ್ತೀನಿ ಅಂದ್ರೆ ಶಿವಮ್ಮಕ್ಕ ಕೊಡ್ನಿವಲ್ಲ, ನಂಗೆ ಕೋಪ ತಕ್ಕಿಲ್ವ, ಅದಕ್ಕೆ ಹಿಡ್ಕೊ ಬಂದೆ. ಅಯ್ಯೋ, ಯಾರು ತಿಂದ್ರೇನು, ಅವಳು ತಿಂದ್ರೇನು, ನಾವು ತಿಂದ್ರೇನು, ಯಾರು ತಿಂದ್ರೆ ತಿಪ್ಕೆ ಅಲ್ವಾ? ಅದಕ್ಕೆ ಕಣ್ರವ ಈ ಇಡ್ಕ ಬಂದೀನಿ, ಬನ್ನಿ ಇಲ್ಲಿ ಊಟ ಉಣ್ಕೊ ಹೋಗಿರಿ. ಬನ್ನಿ ಮಾಡಿಸ್ತೀನಿ ಕತ್ತೆ ಅಚ್ಚುಕಟ್ಟಾಗಿ. ನನ್ನ ಸೊಸೆ ಹೊಸಿ ಚೆನ್ನಾಗಿ ಮಾಡಲ್ಲ ಅಡುಗೆ, ಬೇಕಾದಂಗೆ ಹಣಿ ಹಾಕಿ ಅದು ಇದು ಏನು ಬೇಕು ಸಾಮಾನ್ಯ ಎಲ್ಲ ಹಾಕಿ ಅಚ್ಚುಕಟ್ಟಾಗಿ ಮಾಡ್ತಾಳೆ ಅಡುಗೆ. ಹೊಸಿ ಚೆನ್ನಾಗಿ ಮಾಡಕ್ಕಿಲ್ಲ. ಬನ್ನಿ ಉಣ್ಕೊ ಹೋಗಿರಂತೆ. ಓಹೋ ಕಾಳಕ ಏನು ಕುಂತ್ಕಂಡ ಉಣ್ಕಂತ ಬಾಮ, ಅಲ್ಲೇ ನಿದ್ದೆ ಮಾಡಿದ್ದ. ಅಯ್ಯೋ ಅದು ಯಾವ ಊರ್ ಸಟ್ಟಿಯೋ ಕಾಣೆ, ಅನಸ್ತಾವತಿ ಮಗನೋ ಕಾಣೆ, ಅಲ್ಲಿ ಕಟಾಕಿರೋ ಒಂಜನೆ ಇಲ್ದಂಗೆ ಮಾಡಾರಲ್ಲವ್ವ. ಅಯ್ಯೋ ಕಾಣೆ ಕಂತ ಹೋಗೋಳು, ಯಾಕೆ ಗತ್ಗೆಟ್ ಮುಂಡೆ ಬಂದಿದ್ಲೋ ಕಾಣೆ. ಅಮ್ಮ ಏ ನಾಯೋ ಕೀರೋ ಕಚ್ಕೊಂಡು ಹೋಗಿರ್ಬೇಕನ್ನ ಹೇಳು, ಯಾರು ಕತ್ಕೊಂಡು ಹೋಗ್ಬೋದಾರು? ನೀನು ಸರಿ ಬಿಡು, ಯಾರೋ ಕೀರ ಗೀರ ಕಚ್ಕೊಂಡು ಹೋಗಿರ್ಬೇಕನಮ್ಮ. ಈ ಕಾಲದಲ್ಲಿ ಯಾರು ಕದಿಯಕ್ಕೆ ಹೋದಾರು ಕೋಳಿಯ, ನೀನು ಒಳ್ಳೆ ಸರಿ ಬಿಡು. ಅಯ್ಯೋ ಅಲ್ಲ ಕಣವ್ವ, ಏನು ಆಡಕ್ ಹೋಗಿತ್ತ ಕಟಾಕಿರೋ ಹುಂಜವ ಕೀರ ಬಂದು ಕಚ್ಕೊ ಹೊಂಟೋಗ್ಬಿಟ್ಟದ ಹೇಳ್ತೀಯಲ್ಲ ನೀನು. ನಮ್ಮ ಮನೆ ಸುತ್ತ ಕೀರ ಪರ ಇಲ್ಲ ಕಣ್ ಮಗ, ಇಲ್ಲ ಅವಳು ಯಾವ ಗೊತ್ಕೆಟ್ ಮುಂಡೆಯೋ ಕಾಣಲ್ಲಪ್ಪ, ಅವನು ಯಾವ ಸೌಂತಿ ಮಗನೋ ಕಾಣಲ್ಲಪ್ಪ, ಬಿಚ್ಕೊ ಹೊತ್ಕೊಂಡು ಹೊಂಟೋಗಾರಲ್ಲ. ಅಯ್ಯೋ ಕಾಣೆ, ಅದೇನು ಕೀರ ಹೊತ್ಕೊಂಡು ಹೋಗಕ್ಕೆ ಕೀರುಗಳೆಲ್ಲ ನಾನು ನೋಡಿಲ್ಲ ನಮ್ಮ ಮನೆ ಸುತ್ತ, ನಾಯಿಗಳು ಇಲ್ಲ ಕಂತಾಯಿ. ನೀನು ಹೋಗ್ನಿಲ್ವಾ? ಹೋದ್ಮೇಲೆ ನೀನು ಹೋಗಿ ನಿದ್ದೆ ಮಾಡೋಗು ನಿದ್ದೆ ಮಾಡೋಗು ಅಂತಿದ್ದಲ್ಲ, ಹೋಗಿ ಒಂದು ಮಗಳು ಊರು ಎದ್ದೆ. ಆಟೋಕ್ ನನ್ನ ಮಗಳು ಬಟ್ಟೆ ಒಕ್ಕೊಂಡು ಬಂದ್ಲು. ಬಂದವಳು ಈ ಬಂದ್ಲಲ್ಲ ಅವ್ವ ಅವ್ವ ಅಂದ್ಬಿಟ್ಟು ಈಚೆಗೆ ಎದ್ದು ಬಂದ. ನೋಡ್ತೀವಿ ಕೋಳಿನೇ ಇಲ್ಲ ಕಂತಾಯಿ, ಏನು ಬಾಯಿ ಬಂದಂಗೆ ಬೋಯ್ತಾ ಕುಂತವಳೆ. ಅದಕ್ಕೆ ನೀನೇನಾರು ಹಿಡ್ಕೊ ಬಂದಿದ್ರು ಕೊಡು ಅನ್ಕೊಂಡು ಬಂದೆ. ಏನಮ್ಮ ಏನು ಹಿಂಗಂತ ಇದೀ ನೀನು? ಏನ ನಿನ್ ಕೋಳಿ ಕಳಿ ಅನ್ಕೊಬಿಟ್ಟಿದೀಯಾ? ಅಯ್ಯೋ ಹಂಗಲ್ಲ ಕನ್ಕಾಳಿ, ತಪ್ಪು ತಿಳ್ಕೊಬೇಡ, ನೀನೇನಾರು ನೋಡ್ದ ಅಂತ ಅಂದಿದ್ದು. ನೀನು ಯಾಕೆ ಹಿಡ್ಕೊ ಬಂದಿ ಪಾಪ, ನಿನ್ ಮೇಲೆ ಅನುಮಾನ ಇಲ್ಲ ನನಗೆ, ಹಂಗ ಅಂದಿದ್ದು ಅಷ್ಟೇ, ನೋಡ್ಗಿಡ್ದ ಅಂತ ಅಷ್ಟೇ ಯಾಕಂದ್ ಮಗ, ತಪ್ಪು ತಿಳ್ಕೊಬೇಡ ಹಂಗಂದ್ಲಲ್ಲ ಅಂದ್ಬಿಟ್ಟು ನೋಡ್ಗಿಡ್ದ ಕಳಿ ಬಿಚ್ ಕಿಚ್ಕತ್ತ. ಅಯ್ಯಮ್ಮ ನೀನು ಎದ್ದೋ ಮನೆ ಕಳಕ್ ಹೋಗಿ ನೀವ, ನಾನು ನಿನ್ಗಿನ್ ಮುಂಚೆಗೆ ಬರ್ನಿಲ್ವಾ? ಇದೇನಮ್ಮ ಹಿಂಗೆ ಮಾತಾಡಿರಿ? ಅದಕ್ಕೆ ತಾನೇ ನಿಮ್ಮ ಮನೆಗಳ ತನಕ ಬರಕಿಲ್ಲ ಅನ್ನೋದು. ಏನು ಬದುಕು ಬಾಳೋದು ನಮ್ಮ ತಲೆ ಮೇಕೆ ಒರ್ಸ್ಬಿಡ್ತೀರಲ್ಲ ನೀವು. ನನಗೆ ಕಳ್ಳಿ ಅನ್ಕೊಂಡಿದ್ಯಮ್ಮ ನೀನು, ಹಿಂಗೆಲ್ಲ ಮಾತಾಡ್ಬೋದಾ ನೀನು? ಅಯ್ಯೋ ಕಾಳಿ, ನಾನು ಹೇಳುದ್ ನಾನು ನಿನ್ ಮ್ಯಾಕೆ ನೀನು ಅಂತ ಹೇಳುದ್ ನಾವ. ಅಯ್ಯೋ ಬಿಡು, ಎಲ್ಲೋ ಅಂತ ಕೀರುವ ಪಾರು ಹೊತ್ಕೊಂಡು ಹೋಗಿರ್ಬೇಕು. ಏನು ಅಡುಗೆ ಮಾಡಿದ್ದೀರಿ? ಅಯ್ಯೋ ಏನು ಮಾಡಿಲ್ಲ, ಒತ್ತ ರೊಟ್ಟಿ ಹಾಕಿದ್ಲಲ್ಲ ಅದೇ. ಈ ಮಧ್ಯಾಹ್ನಕ್ಕೆ ಏನಾರು ಮಾಡ್ಬೇಕೇನು? ಇಲ್ಲ ಇಲ್ಲ, ಮಧ್ಯಾಹ್ನ ಊಟ ನಾವ್ ಯಾರು ಉಣ್ಣಕ್ಕಿಲ್ಲ, ರಾತ್ರಿಗೆ ಉಣ್ಣೋದು. ಕೋ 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 ಕೋ. ಅಮ್ಮ ಏನಿದು ಮನೆ ಒಳಗೆ ಕೋಳಿ ಕೂಗಾರ? ನೀನು ಸರಿ ಬಿಡು, ಹುಡ್ದರ್ದು ಬಂದ್ಬಿಡ್ತದೆ ಮನೆ ಒಳಗೆ ಕೂಗಂಗಿಲ್ವಂತೆ ಕಣಮ್ಮಂಗೆ ಕೊಕ್ಕ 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 ಅಂತ ಹೋಗಿ ಬೀದಿಲಿ ಎರ್ಚೋಗ್ ನಿಮ್ಮ ಮನೆ ನಿಂತ್ಕೊಂಡು. ಇದೇನು ಇಲ್ಲಿ ಬಂದಿದ್ದೀಯ ನೀನು? ನೀನು ಒಳ್ಳೆ ಸರಿ ಬಿಡು, ನೀನು ಒಳ್ಳೆ ಚೆನ್ನಾಗಿ ಬುದ್ಧಿ ಕಲ್ತಿದೀಯ. ಎಲ್ಲ ಹರ್ಚ್ಬಿಡಕನಮ್ಮ. ಏಯ್ ನನ್ನ ಸೊಸೆ ಹೊಸ್ದಾಗ್ ಬಂದವಳೆ, ಅವಳು ಮುಂದ್ಗಡೆ ನನ್ಗಿನ್ಬಿಟ್ಟಿಯೇ ಕೋಳಿ ಗಿಳಿ ಹಿಡ್ಕೊಂಡ್ ಬಂದಿದೀಯಾ ಅಂತ. ಅವಳೆ ನನ್ ಕಳಿಕಿಲ್ಲ, ನಮ್ಮ ಅತ್ತೆನೂ ಕೋಳಿ ಕಳಿ ಅನ್ಕಳಕಿಲ್ವಾ? ಮಾನವಾಗ ಬದುಕೋರ್ನ ಬದುಕಾಕ್ಬಿಟ್ರಮ್ಮ, ನೀವೇ ನಿಂಗಡಿರಿ. ಅಲ್ಲ ಕಲೆ ತಾಯಿ, ನಿಂದೊಳ್ಳೆ ಸರಿ ಆಯ್ತಲ್ಲ, ಕುಂಬಳಕಾಯಿ ಕಳ್ಳಿ ಅಂದ್ರೆ ನೀನ್ ಯಾಕೆ ಎಗ್ಲು ಮುಟ್ ನೋಡ್ಕೊಂಡಿಯೇ? ಅಯ್ಯಯ್ಯಯ್ಯ ಕೋ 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 ಕೋ. ಹೋಗಮ್ಮ ನೀನು ಸುಮ್ಮನೆ ಎದ್ದಿ. ಓ ನಾನು ಸೊಸೆ ಏನನ್ ಕಳಿಕಮ್ಮ, ನೀನು ಒಳ್ಳೆ ಸರಿ ಬಿಡು, ಒಳ್ಳೆ ಮಾನ ಮರೋದಿ ಕಳಿತೀಯಲ್ಲಮ್ಮ ನೀವು. ಅಯ್ಯೋ ಸರಿ ಬುಡಾಯ್ತು. ಏ ನಿಂಗ ಅಡಿಗೆ ನೀನು ಅದೇನು ಹೋಳಿ ಅರ್ತಂಗ ಅರ್ತಂಗ ಆಯ್ತಲ್ಲ ಮಗ, ಅರ್ಚಕ್ ಬಂದದೆ ನಿನ್ಗೆಲ್ಲ ತಲ್ಕೆಟ್ಟೋಗಿರ್ಬೇಕು ನಿನ್ಗೆ. ಅದೇ ಕಳವಲ್ದಲ್ಲಿ ಇದೆಯಲ್ಲ ಅದಕ್ಕೆ ಕಣಮ್ಮ, ಹುಡ್ಕೋಗಿ ಎಲ್ಲಾರೇ ತಾಯೋ ಕೀರೋ ಏನೋ ಹೊತ್ಕೊಂಡು ಹೋಗಿರ್ಬೇಕು, ಹೋಗಿ ನೋಡಗ ಮಾಲಿ. ಇಲ್ಲಿ ಬಂದಿರುವೆ ನೀನು, ನಾನು ಸೊಸೆ ಮುಂಗಡ ನನ್ಗಿನ್ಬಿಟ್ಟಿಯೇ, ಅವಳೇನು ಅನ್ಕೊಳಕಿಲ್ಲ. ಒಳ್ಳೆ ಸರಿ ಆಯ್ತು. ಅಯ್ಯೋ ಆಯ್ತು ಬುಡವ ಅತ್ತಾಗೆ.
ಏನೋ ಇದ್ದದೇನೋ ನೀನು ನಿನ್ಗಿನ್ ಕೊಟ್ಟು ಬಂದ್ಬಿಡ್ತೇನೋ ಅಂತ ಕೇಳಿದೆ. ಅದಕ್ಕೆ ಏನು ಹಿಂಗೆ ಅಡಿಗೆ ನೀನು? ಅಯ್ಯೋ, ಏನ್ ಜಾಗ್ಲು ಕೊಳ್ಳೆ ಮಾರ್ಗರೀತಿ ಎಲ್ಲ ಅಲ್ಲಿ ನೋಡಲ್ಲಿ ಅರ್ಥ ಆಯ್ತು ಅಲ್ವಾ? ಏನೋ ನಮ್ಮ ಮುಂಜಾನೆ ಏನಕ್ಕ ನಾವ ಎಲ್ಲ ಇತ್ತಾಗೆ ಅರ್ಥ ಅದೇ ಅಲ್ಲಕಣಮ್ಮ. ಕೋಣೆ ಒಳಗೆ ಹರ್ಚಕ್ ಬಂದಿದ್ದದ ನಿಮ್ಮ ಮನೆಯಲ್ಲಿ, ನಮ್ಮ ಮನೆಯಲ್ಲಿ ಇಲ್ಲಿ ಗಂಟೆಗೆ ಬಂದ ನಿಮ್ಮ ಕೋಳಿ ಹೋಗಲ್ಲಿ ನೋಡಗು, ಹೋಗಿ ಸುತ್ತ ಹುಡ್ಕೋಗು. ಇಲ್ಲೇ ನಿಂಗಂದಿಯ ನೀನು? ಹೋಗ್ತೀನಿ. ಆ ಮುಂಡೇರ್ ಮಾತ್ರ ಜನ್ಮ ಒಂದ್ ಜಾಲ ಆಡ್ಬಿಡ್ತೀನಿ ಕಣ್ಮಗ. ಆ ಮುಂಡೇರ್ನ ನಾನು ಸುಮ್ಮನೆ ಬಿಟ್ಕೊಡಕ್ಕಿಲ್ಲ. ಗುರ್ಸಟ್ ಮುಂಡೇರ್ನ ಏನೋ ಗಂಡೋನ್ ಮಾಡ್ಕೊಳಕ್ಕೆ, ನನ್ನ ಮಗಳು ಗಂಡೋನ್ ಮಾಡ್ಕೊಳಕ್ಕೆ ಇಟ್ಕೊ ಹೋದ್ರ ಮುಂಡೇರು ಅವ್ರು ಬರ್ ಬರ್ ಬಂದು ಹೋಗ, ಅವ್ರು ಯಾಕೆ ಕೊಟ್ಟು ಹೋಗ, ಅವ್ರ ಮನೆ ಹಾಳು ಬಿದ್ದು ಹೋಗ. ಏನಿಗೆ ನಮ್ಮ ಮನೆ ಒಳಗೆ ಕುತ್ಕೊಂಡು ನೀನು ಹಾಳು ಬಿದ್ದೋಲಿ ಮನೆ ಹಾಳಾಗ್ಲಿ ಹಂಗೆ ಹಿಂಗೆ ಅಂದ್ಯ ನೀನು? ಹಂಗೆಲ್ಲ ಮಾತಾಡ್ಬೇಕನಮ್ಮ. ಓ, ಬೆಳೆಯ ಮನೇಲಿ ಹೆಂಗ್ ಮಾತಾಡ್ಬೇಕು ಅಂತ ಗೊತ್ತಾಯ್ತು ನೀನು? ಬಾಳ ಬತ್ಕಡರ ಮನೇಲಿ ಹಿಂಗೆ ಮಾತಾಡೋರಮ್ಮ ನೀನು? ಪಟೂರಿ ಯಾಕಿಲ್ವ ಮಗ? ಅಡ್ಗ ಆತ್ರಿ ಕೋಳಿ ಮುರ್ಕೊಂಡಾರಲ್ಲ ಗುರ್ಸಟ್ಟಿರು. ಮತ್ತೆ ಹುಡುಗ್ರು ಹೋಗು, ಮುರ್ಕೊಂಡಿರೋ ಮನೆಗೆ ಮಾತಾಡು. ಇಲ್ಲಿ ಮನೆ ಒಳಗೆ ಕುತ್ಕೊಂಡಾಗೆಲ್ಲ ಮಾತಾಡ ನೀನು. ಆಯ್ತು ಬಿಡವ, ಬೈಬೇಡ ಬಿಡು, ಆಯ್ತು. ಆ, ನೀನು ಸರಿ ಅದಳ ನೀನು. ಏನಂಗೆ ಅಯ್ಯ, ನಿಮ್ ನಿಮ್ಮ ಮನೆ ತಗಿರಮ್ಮ ನೀವು ಹಿಂಗೆಲ್ಲ ಮಾತಾಡದಿರ್ ಬರ್ಬೇಡಿ ತಗಿ. ಅದೇ ಕವ್ವ ಹಂಗಂದಿ ನೀನು. ಅಯ್ಯ, ನೀನು ಸರಿ ಬಿಡು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.